ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಚಲ್ಲಾಪಿಲ್ಲಿ ಹೊಡೆಯೋ ಆಟಗಾರರು, ಆದ್ರೆ ಅವರ ಹೈಡ್ರೇಷನ್ ಮಟ್ಟ ಕಾಯೋದು ಯಾವ್ದು ಗೊತ್ತಾ? ಕೆಲವು ಸ್ಟಾರ್ ಕ್ರಿಕೆಟರ್ಸ್ ಕುಡಿಯೋ ನೀರಿನ ಬೆಲೆ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಒಂದು ಲೀಟರ್ಗೆ ನೂರಾರು ರೂಪಾಯಿಯಿಂದ ಸಾವಿರಾರು ರೂಪಾಯಿಗಳವರೆಗೂ ಇರುತ್ತೆ. ಇವರು ಜಾಸ್ತಿ ಏವಿಯನ್ ನೀರು ಮತ್ತೆ ಬ್ಲ್ಯಾಕ್ ವಾಟರ್ನ ಯೂಸ್ ಮಾಡ್ತಾರೆ. ನ್ಯಾಚುರಲ್ ಮಿನರಲ್ಸ್ ಮತ್ತೆ ಎಲೆಕ್ಟ್ರೋಲೈಟ್ಸ್ ಜೊತೆ ಶುದ್ಧವಾಗಿ ಇರುತ್ತೆ. ಅಷ್ಟೇ ಅಲ್ಲ, ದೇಹದ ಆಮ್ಲೀಯತೆಯನ್ನ ನಿಯಂತ್ರಿಸಿ ಡಿಟಾಕ್ಸ್ಗೆ ಸಹ ಸಹಾಯ ಮಾಡುತ್ತೆ. ಇವೆಲ್ಲ ಆರೋಗ್ಯ, ಪಿ ಎಚ್ ಬ್ಯಾಲೆನ್ಸ್ ಮತ್ತೆ ಶಕ್ತಿಯನ್ನ ಹೆಚ್ಚಿಸಿ ಗ್ರೌಂಡ್ ನಲ್ಲಿ ಉತ್ತಮ ಪ್ರದರ್ಶನ ನೀಡೋಕೆ ಸಹಾಯ ಮಾಡುತ್ತೆ. ಆದ್ರೆ ಧೋನಿ ಇನ್ನು ಇಪ್ಪತ್ತು ರೂಪಾಯಿ ಸಾಮಾನ್ಯ ನೀರೇ ಕುಡಿತಾರೆ. ಬ್ರ್ಯಾಂಡ್ ಅಲ್ಲ, ನೀರ್ ಮುಖ್ಯ ಅನ್ನೋದನ್ನ ಇವರ ಲೈಫ್ ಸ್ಟೈಲ್ ನಿಂದ ತೋರಿಸಿದ್ದಾರೆ. ಪ್ರತಿ ಆಟಗಾರನ್ಗೂ ತನ್ನದೇ ಆದ ಹೈಡ್ರೇಷನ್ ಸೀಕ್ರೆಟ್ ಇರುತ್ತೆ.